ಆ ಮರುಳೆ ನಾನಾಗಿರ್ಪೆ, ಮರುಳೆ ನಾನಾಗಿರ್ಪೆ,
ಹಾ
ಮತ್ಪಿತ ಪರಮ ಪಾತಕಿ, ಮತ್ಪಿತ ಪರಮ ಪಾತಕಿ, ಮರುಳೆ ನಾನಾಗಿರ್ಪೆ, ಮತ್ಪಿತ ಪರಮ ಪಾತಕಿ ಸಾಲ್ವ ಮೂರ್ಖನು
ಸಾಲ್ವ
ಮೂರ್ಖನು ಸುರನದೀಸುತ ಬುದ್ಧಿಹೀನನು
ಸುರನದೀಸುತ
ಬುದ್ಧಿಹೀನನು
ಬುದ್ಧಿಹೀನ
ಎನ್ನ ಸೃಷ್ಟಿಸಿದ ಸರಸಿಜಾಸನ ದುಷ್ಟ, ಎನ್ನ ಸೃಷ್ಟಿಸಿದ ಸರಸಿಜಾಸನ ದುಷ್ಟ ದುಷ್ಟ, ಮರುಳೆ ನಾನಾಗಿರ್ಪೆ.
ಹಾ
ಮತ್ಪಿತ ಪರಮ ಪಾತಕಿ ಸಾಲ್ವ ಮೂರ್ಖನು ಸುರನದಿ ಸುತ ಬುದ್ಧಿಹೀನನು ಎನ್ನ ಸೃಷ್ಟಿಸಿದ ಸರಸಿಜಾಸನ ದುಷ್ಟನು ಮರುಳೆ ಮರುಳೆ ನಾನಾಗಿರ್ಪೆ.
ಅಯ್ಯೋ,
ಆ ಆ
ಸೌಬನಗರಿಂದ ಸಾಲ್ವನಿಂದ ತಿರಸ್ಕೃತಳಾಗಿ ನಾನು ಮರಳಿದೆ. ಇಲ್ಲ ಇಲ್ಲ, ನಾನಲ್ಲಿಂದಲೇ ಮರುಳಾದೆ, ನಾನು ಮರುಳಾದೆ. ಯಾಕಾಗಿ ನಾನು ನೀರಾಟಕ್ಕೆ ಹೋಗಬೇಕಾಗಿತ್ತು? ಯಾಕಾಗಿ ಸಾಲ್ವನನ್ನು ಪ್ರೀತಿಸಬೇಕಾಯಿತು? ಯಾಕಾಗಿ ನಂಬಿಕೊಂಡು ಬಂದು ವ್ಯಭಿಚಾರಿ ಎನ್ನುವ ಪಟ್ಟವನ್ನು ಕಟ್ಟಿಕೊಳ್ಳಬೇಕಾಯಿತು? ನನ್ನ ಮರಳುತನದಿಂದಲಾಗಿ ನನ್ನ ಬದುಕು ಸರ್ವನಾಶವಾಯಿತು. ಇಲ್ಲ, ನನ್ನ ಮರಳುತನವಲ್ಲ, ಬದುಕನ್ನು ಬಂದ ಹಾಗೆ ಸ್ವೀಕರಿಸುವುದಲ್ಲ, ನನ್ನ ಬದುಕನ್ನು ನಾನು ಹೀಗೆಯೇ ರೂಪಿಸಿಕೊಳ್ಳುತ್ತೇನೆ.
ಎನ್ನುವ ಯೋಚನೆಯನ್ನು ಮಾಡಿ ಮೊದಲು ಕಣ್ಣಿಟ್ಟಿದ್ದೇನೆ, ಆ ಬಳಿಕ ಕಾಲಿಟ್ಟಿದ್ದೇನೆ. ಕಾಶಿಯಂತಹ ಗುರುಕುಲದಲ್ಲಿ ಅಭ್ಯಾಸವನ್ನು ಮಾಡಿರುವಂತಹ ಪದವಿ ಇದ್ದರೆ ನಾನು ಯಾವ ಕಾಲಕ್ಕೂ ನನ್ನ ಮರಳುತನವಾಗುವುದಕ್ಕೆ ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ. ನನ್ನಪ್ಪ ಪ್ರತಾಪಸೇನ ಪರಮ ಪಾತಕಿಯವನು, ಪರಮ ಪಾತಕಿಯವನು. ಪುಣ್ಯಕ್ಷೇತ್ರವಾದ ಕಾಶಿ ಕ್ಷೇತ್ರದಲ್ಲಿ ಅಸಂಖ್ಯ ಅರಸು ಮಕ್ಕಳನ್ನು ಕಲೆ ಹಾಕಿ ಅವರ ಜೊತೆಯಲ್ಲಿ ಹೋರಾಟವನ್ನು ನಡೆಸಿ ರಕ್ತದೋಕುಳಿ ಹರಿಯುವಂತೆ ಮಾಡಿ ಕೊಟ್ಟಿಗೆಯಲ್ಲಿರುವ ಕರುವನ್ನು ಕಟುಕನಿಗೆ ಕೊಂಡೊಯ್ದು ಮಾರುವಂತೆ ಮೂರು ಮಂದಿ ಹೆಣ್ಣು ಮಕ್ಕಳನ್ನು ಒಬ್ಬಾತನಿಗೆ ಮದುವೆಯನ್ನು ಮಾಡಿಸುತ್ತೇನೆ ಎನ್ನುವಂತ ಪಣವನ್ನು ಸಾರಿದನಲ್ಲ ಅಂತ ಪ್ರತಾಪಸೇನ ಪರಮ ಪಾತಕಿ, ಪಾತಕಿ. ಇಲ್ಲ ಇಲ್ಲ, ನನ್ನಪ್ಪ ಪಾತಕಿಯಲ್ಲ, ನನ್ನಪ್ಪ ಪಾತಕಿಯಲ್ಲ, ನನ್ನಪ್ಪ ಒಳ್ಳೆಯವನೇ, ನನ್ನಪ್ಪ ಒಳ್ಳೆಯವನೇ. ಕೆಟ್ಟ ಮಕ್ಕಳಾದ್ರೂ ಹುಟ್ಟುತ್ತಾರೆ ಪ್ರಪಂಚದಲ್ಲಿ, ಕೆಟ್ಟ ತಂದೆ ತಾಯಿದಿರುವುದಕ್ಕುಂಟೆ. ಒಂದು ಮನೆಯಂಗಳದಲ್ಲಿ ಆಟವಾಡಿ ಬೆಳೆದ ಹೆಣ್ಣು ಮಕ್ಕಳು ಒಬ್ಬನನ್ನು ಮದುವೆಯಾಗಿ ಒಂದು ಮನೆಯಲ್ಲಿ ಸುಖವಾಗಿ ಕಾಲ ಕಳೆಯಲಿ ಎನ್ನುವ ಹಾಗೆ ಯೋಚಿಸಿದರೆ ಅಪರಾಧ ಅಪರಾಧವೇ ಅಲ್ಲವಲ್ಲ. ಮತ್ತೊಂದು ಪ್ರಾಣಿಯ ಮಾಂಸವನ್ನೇ ಹಿಸಿದು ತಿನ್ನುವಂತ ಹುಲಿಯಾದರೂ ತನ್ನ ಮರಿಗಳ ಜೊತೆಯಲ್ಲಿ ಮರಿಯಾಗುತ್ತದೆಯೇ ಹೊರತು ಮಕ್ಕಳಿಗೆ ಮಾರಿಯಾಗುವುದಿಲ್ಲ. ಯಾವ ತಂದೆ ತಾಯಿಯಂದಿರು ಮಕ್ಕಳಿಗೆ ಕೆಟ್ಟವರಾಗುವುದಿಲ್ಲ. ನನ್ನಪ್ಪ ಪಾತಕಿಯಲ್ಲ, ನನ್ನಪ್ಪ ಪಾತಕಿಯಲ್ಲ, ನನ್ನಪ್ಪ ಒಳ್ಳೆಯವನೇ, ನನ್ನಪ್ಪ ಒಳ್ಳೆಯವನೇ, ನನ್ನಪ್ಪ ಒಳ್ಳೆಯವನೇ. ಸಾಲ್ವ ಪರಮ ಮೂರ್ಖನವನು, ಪರಮ ಮೂರ್ಖನವನು. ಈ ಪ್ರಪಂಚದಲ್ಲಿ ಮೂಢರ ಸಹವಾಸವಾದರೂ ಆದೀತು, ಈ ಮೂರ್ಖರ ಸಹವಾಸವಲ್ಲ. ತಾನು ಕಂಡುದೇ ಸತ್ಯ, ತನ್ನ ಯೋಚನೆಯೇ ಸತ್ಯ, ತನ್ನ ಕಲ್ಪನೆಗಳೇ ಸತ್ಯವಾಗಬೇಕು ಎನ್ನುವ ಹಾಗೆ ಮೊಂಡುವಾದವನ್ನು ನಡೆಸುವವರು ಇವನಂತ ಮೂರ್ಖರು. ಯಾಕಾಗಿ ಬರಬೇಕಾಗಿತ್ತು? ಆಮಂತ್ರಣವಿಲ್ಲದೆ ಬಂದ, ತನ್ನ ದೈಹಿಕವಾದಂತಹ ದಾಢ್ಯತನವನ್ನು ತೋರಿಸಿದ, ನಮ್ಮ ಚಿತ್ತವನ್ನು ಚಂಚಲಗೊಳಿಸಿದ. ಆ ಚಂಚಲ ಮನಸ್ಥಿತಿಯಲ್ಲಿ ಪ್ರೀತಿಸಿದ ನಾಟಕವನ್ನಾಡಿ ಒಲಿದು ಬಂದ ಹೆಣ್ಣನ್ನು ವ್ಯಭಿಚಾರಿ ಎಂದನಲ್ಲ, ಅಂತಹ ಸಾಲ್ವ ಮೂರ್ಖ, ಮೂರ್ಖ. ಇಲ್ಲ ಇಲ್ಲ, ನನಗಾಗಿ ಪ್ರಾಮಾಣಿಕವಾದ ಹೋರಾಟವನ್ನು ಮಾಡಿದ್ದಾನೆ ಸಾಲ್ವ. ತಾನು ಮದುವೆಯಾಗಬೇಕಾದ ಹೆಣ್ಣು ಪರಪುರುಷನ ಮನೆಯಲ್ಲಿ ಕೆಲವಷ್ಟು ದಿವಸ ಇದ್ದು ಬರುತ್ತಾಳೆ ಅಂತಾದ್ರೆ ಯಾವ ಪುರುಷ ಮನ ಮುಟ್ಟಿಕೊಡುವುದಕ್ಕೆ ಸಾಧ್ಯವಿದೆ? ದೇವತೆಗಳು ಜಯಿಸಲಾರದೇ ಇರುವಂತಹ ಭೀಷ್ಮನಿಗೆ ಸಟ್ಟು ಹೊಡೆದು ನಿಂತದ್ದು ನನಗಾಗಿ ನನಗಾಗಿ ಅಂತಹ ಭೀಷ ಅಂತಹ ಸಾಲ್ವನ ವೀರ್ಯತನ ವೀರತನ ನಷ್ಟವಾದದ್ದು ನನಗೋಸ್ಕರವಾಗಿ. ಅಂತವನಿಗೆ ನನ್ನ ಜೊತೆಯಲ್ಲಿ ಸಂಸಾರ ಮಾಡುವುದಕ್ಕಾದೀತೆ? ನನ್ನನ್ನು ಕಂಡಾಗ ನನ್ನ ಗಂಡುತನ ಹಾಳಾಯಿತು ಎನ್ನುವ ಹಾಗೆ ಹೆಣ್ಣಿನ ಮನೋಭಾವನೆ ಬಂದಂತ ಅವನು ಹೇಗೆ ಮನಮುಟ್ಟಿ ಕೂಡುವುದಕ್ಕೆ ಸಾಧ್ಯ ಇಲ್ಲ. ಸಾಲ್ವ ತಿರಸ್ಕರಿಸಿದಲ್ಲಿ ತಪ್ಪಿಲ್ಲ, ಸಾಲ್ವನದು ತಪ್ಪಲ್ಲ, ಸಾಲ್ವನದು ತಪ್ಪಲ್ಲ. ಹೆಣ್ಣಾಗಿ ಹುಟ್ಟಿದ ನನ್ನ ತಪ್ಪು, ನನ್ನ ತಪ್ಪು, ನನ್ನ ತಪ್ಪು. ನಾನು ಯಾಕಾಗಿ ಹೆಣ್ಣಾಗಿ ಹುಟ್ಟಬೇಕಾಯಿತು? ನನಗೆ ಯಾಕೆ ಈ ಬ್ರಹ್ಮದೇವ ಹೆಣ್ಣು ಜನ್ಮವನ್ನು ನೀಡಿದ? ವಿಕಟ ವಿನೋದಿಯಾಗಿ ವಿಕೃತ ಸೃಷ್ಟಿಯನ್ನು ಮಾಡುತ್ತಾ ತನ್ನ ಔದ್ಯೋಗಿಕವಾದ ಜಾಡ್ಯವನ್ನ ಕಳೆಯಲೆತ್ತಿಸಿ ನನಗಿಷ್ಟ ಯಾತನಾಮಯವಾದಂತಹ ಬದುಕನ್ನು ನೀಡಿಬಿಟ್ಟನಲ್ಲ ಆ ಬ್ರಹ್ಮದೇವ. ರಾಜಕುಮಾರಿಯಾಗಿ ಹುಟ್ಟಿದೆ, ಕಷ್ಟ ಅಂದರೆ ಏನು ಅಂತ ನನಗೆ ಗೊತ್ತಿಲ್ಲ. ನೋವನ್ನು ಅನುಭವಿಸಿದವಳಲ್ಲ, ಹಸಿವೆಯ ಅನುಭವ ನನಗಿಲ್ಲ, ನನಗಿಲ್ಲ. ಆದರೆ ಈ ಹೊತ್ತು ಈ ಕಾಡಿನಲ್ಲಿ ನಾನು ಹುಚ್ಚಿಯಂತೆ ಪಿಶಾಚಿಯಂತೆ ಒಬ್ಬಳೇ ಅಲೆದಾಡುತ್ತಿದ್ದೇನೆ, ಅಲೆದಾಡುತ್ತಿದ್ದೇನೆ, ಅಲೆದಾಡುತ್ತಿದ್ದೇನೆ. ಆ ನೀರಿನಲ್ಲಿ ನನ್ನ ಮುಖವನ್ನು ನೋಡಿದರೆ ನನ್ನ ಪರಿಚಯವೇ ನನಗಾಗುತ್ತಿಲ್ಲ, ನನಗಾಗುತ್ತಿಲ್ಲ. ಹಾಗಾದ್ರೆ ನನಗಿಂತ ಕಷ್ಟ, ನನಗಿಂತ ವೇದನೆ, ನನಗಿಂತ ಅವಮಾನವನ್ನು ಒದಗಿಸಿಕೊಟ್ಟನಲ್ಲ ಅಂತಹ ಬ್ರಹ್ಮದೇವ ಕಡು ದುಷ್ಟ. ಇಲ್ಲ, ಇಲ್ಲ, ಬ್ರಹ್ಮದೇವ ನನಗೇನು ಅನ್ಯಾಯವನ್ನು ಮಾಡಿದ್ದಾನೆ, ನನಗೇನು ಕಡಿಮೆಯನ್ನು ಮಾಡಿದ್ದಾನೆ? ಕಾಶಿ ಕ್ಷೇತ್ರದಲ್ಲಿ ನನ್ನ ಜನನ, ಗಂಗಾ ನದಿಯಲ್ಲಿ ನೀರಾಟ, ದಿನನಿತ್ಯವೂ ವಿಶ್ವನಾಥನ ದರ್ಶನ ಭಾಗ್ಯ. ನಾನು ವಿದ್ಯಾವತಿ, ನಾನು ರೂಪವತಿ, ನಾನು ಬುದ್ಧಿವಂತೆ. ನನಗಿಂತ ಸೌಲಭ್ಯ ಸೌಕರ್ಯಗಳನ್ನು ಬ್ರಹ್ಮದೇವ ಕಲ್ಪಿಸಿಕೊಟ್ಟಿದ್ದಾನೆ. ಹಾಗಾದ್ರೆ ಹಾಗಾದ್ರೆ ಬ್ರಹ್ಮದೇವ ದುಷ್ಟನಲ್ಲ, ಸಾಲ್ವ ಮೂರ್ಖನಲ್ಲ, ನನ್ನಪ್ಪ ಪಾತಕಿಯಲ್ಲ, ನನ್ನ ಮರಳುತನವೂ ಅಲ್ಲ. ಆದರೂ ಆದರೂ ನನ್ನ ಬದುಕು ಮಾತ್ರ ಹಾಳಾಯಿತಲ್ಲ, ನನ್ನ ಜೀವನವೇ ಹಾಳಾಗಿ ಹೋಯಿತಲ್ಲ. ಯಾರಿಂದ ಯಾರಿಂದ?
ಇದರಲ್ಲಿ ಬರುವ ಕಾರಣ ಮೂಲ ಭೀಷ್ಮ,
ಕಾರಣ
ಮೂಲ ಭೀಷ್ಮನೇ.
ಭೀಷ್ಮನೇ.
ತರಳತನ ಏನೆಂಬೆ, ತರಳತನ ಏನೆಂಬೆ, ಹೋಗುವೆನವನ ಮಳಿಗೆಯನ್ನು ನಿಶ್ಚಯಿಸಿ.
ಏನಲ್ಲಿ ಹೌದು, ಹೀಗೆಲ್ಲ ಆಗುವುದಕ್ಕೆ ಮೂಲ ಕಾರಣ ಅವನೇ, ಅವನೇ, ಅವನೇ.
ಭೀಷ್ಮ, ಭೀಷ್ಮ, ಮಂಗಳದ ಬೆಳಗ್ಗೆ ಇಂಗಳದ ಮಳೆಗರೆದಾತ ಭೀಷ್ಮ. ಆ ಹೊತ್ತು ಕಾಶಿ ದೇಶದಲ್ಲಿ ತನ್ನ ವಿಕ್ರಮವನ್ನು ಮೆರೆಸಿ ಏರಿರಿ ನನ್ನಯ ರಥವನ್ನು ಅಂತ ಹೇಳಿದ. ಕಾಶಿಯ ಅಂಗಣದಿಂದ ಹಸ್ತಿನಾವತಿಯ ತನಕ ನಮ್ಮನ್ನು ಕರೆದೊಯ್ಯುವುದಕ್ಕೆ ಇವನಲ್ಲಿ ಬಂಗಾರದ ರಥವಿತ್ತು, ಬಂಗಾರದ ರಥವಿತ್ತು. ಆದರೆ ಆದರೆ ಸಾಲ್ವನನ್ನು ಪ್ರೀತಿಸುತ್ತೇನೆ ಎಂದಾಗ ಹಸ್ತಿನಾವತಿಯಿಂದ ಸೌಬನಗರಿಗೆ ನಮ್ಮನ್ನು ಕಳಿಸಿಕೊಡುವಾಗ ಹಸ್ತಿನೆಯಲ್ಲಿದ್ದಂತ ಬಂಗಾರದ ರಥಗಳಿಗೆ ಬೆಂಕಿ ಬಿತ್ತು, ಬೆಂಕಿ ಬಿತ್ತು. ಕಾಲ್ನಡಿಗೆಯಲ್ಲಿ ನಮ್ಮನ್ನು ಕಳಿಸಿಕೊಟ್ಟ, ಕಾಲ್ನಡಿಗೆಯಲ್ಲಿ ಕಳಿಸಿಕೊಟ್ಟ. ಹಾಗಾದ್ರೆ ಹಾಗಾದ್ರೆ ಇಷ್ಟೆಲ್ಲ ಆಗುವುದಕ್ಕೆ ಮೂಲ ಕಾರಣ ಭೀಷ್ಮ, ಭೀಷ್ಮ, ಭೀಷ್ಮ. ಬರುತ್ತೇನೆ ಭೀಷ್ಮ, ನಿನ್ನ ಬಳಿಗಾಗೆ ಬರುತ್ತೇನೆ, ನಿನ್ನ ಬಳಿಗಾಗೆ ಬರುತ್ತೇನೆ, ನಿನ್ನ ಬಳಿಗಾಗೆ.
ಹೋಗುವ ಮಳಿಗೆನು ನಿಶ್ಚಯಿಸಿ.